Bus ಅಡ್ಡಗಟ್ಟಿ ರಸ್ತೆಯಲ್ಲಿ ಮಲಗಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ನಲ್ಲಿ ಈ ರೀತಿಯಾಗಿ ಪ್ರತಿಭಟಿಸಲಾಗ್ತಾ ಇದೆ. ಆನೇಕಲ್ ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಈ ರೀತಿಯಾದಂತಹ ಒಂದು ದೃಶ್ಯ ಕಂಡು ಬರ್ತಾ ಇದೆ. ಅರೆಬತ್ತಲೆ ಪ್ರತಿಭಟನೆಗೂ ಕೂಡ ಧರಣಿ ನಿರತರು ಮುಂದಾಗಿದ್ದಾರೆ. ಗಮನಿಸ್ತಾ ಇದ್ದೀರಲ್ಲ ದೃಶ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಯಾವ ರೀತಿಯಾಗಿ ವಿನೂತನ ಪ್ರತಿಭಟನೆ ಮಾಡಲಾಗ್ತಾ ಇದೆ ಅಂತ. ಇದು ಆನೇಕಲ್ನ ದೃಶ್ಯ ನೀವು ಗಮನಿಸ್ತಾ ಇರೋದು. ಬಸ್ ನಿಲ್ದಾಣದ ಮುಂಭಾಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಶರ್ಟ್ ಬಿಚ್ಚಿ ರಸ್ತೆಯಲ್ಲೇ ಮಲಗಿ ಉರುಳಾಡಿ ಪ್ರತಿಭಟಿಸ್ತಾ ಇದ್ದಾರೆ. ಬಸ್ ಅನ್ನ ಅಡ್ಡಗಟ್ಟಿ ಕನ್ನಡಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆನೇಕಲ್ ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ನೀವು. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಯಾವ ರೀತಿಯಾಗಿ ಇವತ್ತು ಕರ್ನಾಟಕ ಬಂದ್ಗೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ, ಯಾವ ರೀತಿಯಾಗಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ ಅನ್ನೋದನ್ನ ನಾವು ತೋರಿಸ್ತಾ ಇದ್ವಿ. ಇದು ಆನೇಕಲ್ನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ ನೀವು. ಬಸ್ ನಿಲ್ದಾಣದ ಮುಂಭಾಗನೆ ರಸ್ತೆ ಮೇಲೆ ಮಲಗಿ ಪ್ರತಿಭಟಿಸ್ತಾ ಇದ್ದಾರೆ. ಪೊಲೀಸರು ಕೂಡ ಬಂದಿದ್ದಾರೆ ಸ್ಥಳಕ್ಕೆ, ಅವರನ್ನ ವಶಕ್ಕೆ ಪಡೆಯಲಾಗ್ತಾ ಇದೆ. ನೋಡಿ, ಮತ್ತೊಂದು ದೃಶ್ಯದಲ್ಲಿ ಮಂಡ್ಯದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯನ್ನ ನೋಡ್ತಾ ಇದೀವಿ ನಾವು. ಹಸಿರು ಬಟ್ಟೆಯನ್ನ ಹೊದ್ದು ಹೋರಾಟವನ್ನ ನಡೆಸ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ರಸ್ತೆ ಮೇಲೆ ಬಟ್ಟೆ ಹೊದ್ದು ಮಲಗಿ ಪ್ರತಿಭಟಿಸಲಾಗ್ತಾ ಇದೆ ಮಂಡ್ಯದಲ್ಲಿ. ಮತ್ತೊಂದು ಕಡೆ ಆನೇಕಲ್ನಲ್ಲಿ ಅರಬತ್ತಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು. ಹಾಗೆ ಅದಕ್ಕೆ ಬೆಂಬಲವಾಗಿ ಹತ್ತಾರು ಕಾರ್ಯಕರ್ತರು ಕೂಡ ಸೇರಿದ್ದಾರೆ.
ಕನ್ನಡಿಗರಿಗೆ ಉದ್ಯೋಗ ಕೊಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರಿಗೆ ಉದ್ಯೋಗ ಕೊಡದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡಿಗರಿಗೆ ಕನ್ನಡಿಗರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಕನ್ನಡ ವರ್ಣಮಾನದಲ್ಲಿ ಇಷ್ಟಕ್ಷರ ಗುತ್ತಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಆರನೇ ಹಂತ ಯೋಜನೆ ತಕ್ಷಣ ಕೈ ಬಿಡಲೇಬೇಕು. ಬೆಂಗಳೂರು ನೀರು ಕುಡಿಯುವ ನೀರಿನ ಆರನೇ ಹಂತ ಯೋಜನೆ ತಕ್ಷಣ ಕೈ ಬಿಡಲೇಬೇಕು. ಯೋಜನೆ ಕೈ ಬಿಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಅಯ್ಯಯ್ಯೋ ಅಯ್ಯಯ್ಯೋ, ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ, ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸಬೇಕು. ನ್ಯಾಯ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೋರಾಟಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ. ಯಾಕೆ ಅಂದ್ರೆ ನಮ್ಮ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಏನ್ ಮಸಿ ಬಳದ್ರು ಅವತ್ತೇನೆ ನಮ್ಮ ರಾಜ್ಯ ಸರ್ಕಾರದವರು ಪೊಲೀಸ್ ಡಿಪಾರ್ಟ್ಮೆಂಟ್ ಎಚ್ಚೆತ್ಕೊಂಡು ಅವ್ರನ್ನ ಬಂಧಿಸಿದ್ರೆ ಇವತ್ತಿನ ದಿನ ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ. ನಾನು ನೇರವಾಗಿ ಹೇಳೋದಿಷ್ಟೇ, ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಅಲ್ಲೇನು ಮರಾಠಿಯವರು ಯಾರು ಮಸಿ ಬಳದ್ರು ಅವ್ರನ್ನ ಬಂಧಿಸೂ ಇಲ್ಲ, ಅವ್ರನ್ನ ಇದು ಮಾಡಲಿಲ್ಲ. ಹಾಗಾಗಿ ನಾನು ಹೇಳೋದು ಏನಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಚೇತನ್ ಅಂದ್ಬಿಟ್ಟು, ಕರುನಾಡ ಕಾರ್ಮಿಕರ ಸೇನೆ.
ಸೊ ಹೀಗೆ ಕರ್ನಾಟಕದಾದ್ಯಂತ ಕೆಲವು ಕಡೆ ಪ್ರತಿಭಟನೆಗಳು ನಡೀತಾ ಇವೆ. ಅದರಲ್ಲೂ ಈಗ ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇರೋ ಹಾಗೆ ಆನೇಕಲ್, ಮಂಡ್ಯ ಮತ್ತು ಮೈಸೂರು ಮೂರು ದೃಶ್ಯಗಳನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತವ್ರು ನೋಡಿ, ಒಂದ್ ಕಡೆ ಆನೇಕಲ್ನಲ್ಲಿ ಅರೆಬತ್ತಲೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಸ್ತೆ ಮೇಲೆ ಮಲಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಕನ್ನಡ ಪರ ಸಂಘಟನೆಗಳು. ಇನ್ನೊಂದು ಕಡೆ ರೋಸ್ ಕೊಡ್ತಾ ಇದ್ದಾರೆ ನೋಡಿ ಅಲ್ಲಿ. ಇದು ಬೆಂಗಳೂರಿನ ದೃಶ್ಯಗಳು. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಅಲ್ಲಿರುವಂತಹ ವಾಹನ ಸವಾರರಿಗೆ, ಇದ್ಯಾರಿಗೋ ಪೊಲೀಸರಿಗೆ ಕೊಟ್ಟಿದ್ದಾರೆ. ವೆಹಿಕಲ್ ಮೇಲೆ ಸ್ಟಿಕ್ಕರ್ ಇದೆ ಪೊಲೀಸರದು. ಸೊ ಹೀಗೆ ಹೋಗಿ ರೋಸ್ ಕೊಟ್ಟು ದಯವಿಟ್ಟು ನೀವೆಲ್ಲರೂ ಕೂಡ ಬೆಂಬಲವನ್ನ ಕೊಡಿ ಅಂತ ಹೇಳಿ ನೋಡಿ, ಒಬ್ರು ಪೊಲೀಸರು ಅವರು ಕೆಲ್ಸಕ್ಕೆ ಹೊರಟಿದ್ದಾರೆ. ಪೊಲೀಸ್ ಇಲಾಖೆಯಿಂದ ನಮಗೆ ಬೆಂಬಲ ಬೇಕು ಅಂತ.
ಸೊ ಹೀಗೆ ವಿನೂತನವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಭಾಗಗಳಲ್ಲಿ. ಮೈಸೂರಿನಲ್ಲಿ ಈಗ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ. ಹಾಗೆ ಮಂಡ್ಯದಲ್ಲಿ ರಸ್ತೆಯ ಮೇಲೆ ಮಲಗಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂತಹ ಕನ್ನಡ ಪರ ಹೋರಾಟಗಾರರು, ಮತ್ತೊಂದು ಕಡೆ ಆನೇಕಲ್ನಲ್ಲೂ ಕೂಡ ಹೀಗೆ ಪ್ರತಿಭಟನೆಗಳು ನಡೀತಾ ಇವೆ. ಸೊ ರಾಜ್ಯಾದ್ಯಂತ ಕೆಲವು ಭಾಗಗಳಲ್ಲಿ ಈ ಥರದ ಒಂದಷ್ಟು ಚಿತ್ರಣಗಳು ಬೆಳಗ್ಗೆಯಿಂದಲೇ ನಮಗೆ ಲಭ್ಯವಾಗ್ತಾ ಇವೆ. ಅದರಲ್ಲೂ ಸ್ಪೆಷಲಿ ಮಂಡ್ಯ ಮತ್ತು ಮೈಸೂರು ಹಾಗೆ ಆನೇಕಲ್ ಗಡಿ ಭಾಗ. ಸೊ ಈ ಮೂರು ಭಾಗಗಳಲ್ಲಿ ಪ್ರತಿಭಟನೆಯ ಬಿಸಿ ಹೆಚ್ಚಿರುವಂಥದ್ದನ್ನು ನೋಡ್ತಾ ಇದ್ವಿ. ಅಲ್ಲಲ್ಲಿ ಮಹಾರಾಷ್ಟ್ರದಿಂದ ಬರುವಂತಹ ಬಸ್ಗಳನ್ನು ತಡೆದಿದ್ದಾರೆ. ಬಟ್ ಎಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ಮಾಡಿರುವಂಥದ್ದು, ಅಹಿತಕರ ಘಟನೆಗಳಾಗಿರುವಂಥದ್ರ ಬಗ್ಗೆ ವರದಿಯಾಗಿಲ್ಲ. ಇದುವರೆಗೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆಗಳು ನಡೀತಾ ಇವೆ. ಸರ್ಕಾರ ಮನವಿ ಮಾಡಿದ್ದು ಕೂಡ ಇದ್ದಾನೆ, ಪೊಲೀಸರು ಕೂಡ ಮನವಿ ಮಾಡಿರುವಂಥದ್ದು ಇದ್ದಾನೆ. ಯಾರೇ ಪ್ರತಿಭಟನೆಯನ್ನು ಮಾಡೋದಾದರೆ ನಿಮಗೆ ಅಸೈನ್ ಮಾಡಿರುವಂಥ ಜಾಗದಲ್ಲಿ ನೀವು ಪ್ರತಿಭಟನೆ ಮಾಡಿ, ಅದಕ್ಕೆ ಯಾವುದೇ ರೀತಿಯಾದಂಥ ತಕರಾರಿಲ್ಲ. ಆದರೆ ಸಾರ್ವಜನಿಕವಾಗಿ ಯಾರಿಗೂ ಕೂಡ ತೊಂದರೆ ಕೊಡೋ ಹಾಗಿಲ್ಲ. ಕಲ್ಲು ಹೊಡೆಯೋದು, ಬಲವಂತವಾಗಿ ಅಂಗಡಿಗಳನ್ನು ಮುಚ್ಚೋದು, ಬಸ್ಗಳನ್ನು ತಡೆ ಒಡ್ಡೋದು, ಹೀಗೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಯಾವುದು ಕೂಡ ಆಗಬಾರ್ದು ಅಂಥೇಳಿ ಹಾಗೇನಾದರೂ ಕಂಡು ಬಂದರೆ ತಕ್ಷಣಕ್ಕೆ ಅವರನ್ನು ಮುಂಜಾಗ್ರತಾ ಕ್ರಮವಾಗಿ ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಸೊ ಪೊಲೀಸರು ಕೂಡ ರೆಡಿಯಾಗಿದ್ದಾರೆ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡೋದಕ್ಕೆ. ಖಂಡಿತವಾಗ್ಲೂ ಇದುವರೆಗೂ ನಾವು ಗಮನಿಸ್ತಾ ಹೋದರೆ ಪೊಲೀಸರು ತುಂಬಾನೇ ಚೆನ್ನಾಗಿ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಶ್ಲಾಘಿಸಬೇಕು. ಯಾಕಂದರೆ ನೋಡಿ, ಎಲ್ಲೂ ಇನ್ನೇನು ಪರಿಸ್ಥಿತಿ ಕೈ ಮೀರುತ್ತೆ ಅನ್ನುವಂಥದ್ದು ಏನಾದರೂ ಗೊತ್ತಾದರೆ ತಕ್ಷಣಕ್ಕೆ ಪೊಲೀಸ್ ಫೋರ್ಸನ್ನು ಅಲ್ಲಿ ಕರೆಸಿ ಅವ್ರಿಗೆ ಮನವೊಲಿಸಿನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೂ ಕೂಡ ಬಲವಂತದಿಲ್ಲ. ಕೆಲವೊಂದಷ್ಟು ಜನ ಬರೋದಿಲ್ಲ ಅಂತ ಹೇಳಿದವ್ರನ್ನ ಸ್ವಲ್ಪ ಎತ್ತಿ ಅವರನ್ನ ಜೀಪ್ಗಳಿಗೆ ಹಾಕಿ ಕರ್ಕೊಂಡು ಹೋಗ್ತಾ ಇರೋದು ಬಿಟ್ಟರೆ ಎಲ್ಲ ಕಡೆನೂ ಕೂಡ ಶಾಂತಿಯುತವಾಗೇನೆ ಸದ್ಯಕ್ಕೆ ಪ್ರತಿಭಟನೆಗಳಾಗ್ತಾ ಇದೆ.